ಅಂದರೆ ಒಂದೊಂದು ನಾಮಕ್ಕೆ ಒಂದೊಂದು ಸಲ ಕುಂಕುಮಾರ್ಚನೆಯನ್ನು ಹಾಕಿದಾಗ ಸಹಸ್ರ ಸಂಖ್ಯೆಯಲ್ಲಿ ಕುಂಕುಮಾರ್ಚನೆ ಆಗುವುದರ ಔಚಿತ್ಯ ಮತ್ತು ಶುಭ ಫಲ, ವಿಶೇಷತಃ ಸರ್ವ ಸೌಭಾಗ್ಯ ಪ್ರಾಪ್ತಿ. ಆ ಸೌಭಾಗ್ಯಗಳು ಪ್ರಾಪ್ತಿಯಾಗುವಂತಹದ್ದು ಯಾರಿಗೆ ಅಂತ ಕೇಳಿದರೆ ಹೆಣ್ಣು ಮಕ್ಕಳಿಗೆ, ಮುತ್ತೈದೆಯರಿಗೆ. ಸರ್ವ ಸೌಭಾಗ್ಯಗಳು ಪ್ರಾಪ್ತವಾದಾಗ ಗಂಡನಿಗೆ, ಮಕ್ಕಳಿಗೆ, ಮನೆಗೆ, ಕುಟುಂಬಕ್ಕೆ, ಕ್ಷೇತ್ರಕ್ಕೆ ಎಲ್ಲವೂ ಸಿಗುತ್ತದೆ ಎನ್ನುವಂತಹದ್ದು ಈ ಕುಂಕುಮಾರ್ಚನ ವಿಧಿನ. ಇದು ಮಾತ್ರ ಹೆಣ್ಣು ಮಕ್ಕಳು ಅಥವಾ ಮುತ್ತೈದೆಯರೋ ಒಬ್ಬರೇ ಪೂಜೆ ಮಾಡುವಂಥ ಅಧಿಕಾರ ಇದೆ. ಬಾಕಿ ಎಲ್ಲದಕ್ಕೂ ಕೂಡ ಪತಿಯ ಜೊತೆಗೆ ಮಾಡುವಂತಹದ್ದು ವ್ರತ, ಪತಿಯ ಜೊತೆಗೆ ಮಾಡುವಂತಹದ್ದು ಪೂಜೆ.
ಇಲ್ಲಿ ನೋಡ್ರಿ.
ಸರ್ವಸೌಭಾಗ್ಯದಾಯಿನಿಯಾಗಿರತಕ್ಕಂತಹ ಸ್ತ್ರೀದೇವತೆಯಾಗಿರತಕ್ಕಂತಹ ಸರ್ವಮಂಗಳೆಯಾಗಿರತಕ್ಕಂತಹ ಆ ಒಂದು ಶಕ್ತಿಗೆ ಮಾತ್ರ ಮುತ್ತೈದೆಯರಿಗೆ ಕುಂಕುಮಾರ್ಚನೆ ವಿಧಿನ ಪೂಜೆ ಮಾಡಲು ಅಪ್ಪಣೆ ಸಿಕ್ಕಿದೆ. ಮೊದಲಿನ ಕಾಲದಲ್ಲಿ ಇದು ಇಲ್ಲ. ಈಗ ಎಲ್ಲ ಗುರುಗಳ ಸನ್ನಿಧಿಯಲ್ಲಿ ಹಾಗೂ ತಿಳಿದವರ ಒಂದು ವಿಶೇಷತ ಏನಪ್ಪ. ಹಾಗಾದರೆ ಕುಂಕುಮಾರ್ಚನೆ ಯಾವಾಗ ಪ್ರಶಸ್ತ, ಯಾವಾಗ ಮಾಡಬಾರ್ದು ಅಂತ ಎಲ್ಲೂ ಇಲ್ಲ, ಯಾವಾಗಲೂ ಮಾಡಬಹುದು. ಹಾಗೆಯೇ ಆ ಲಲಿತಾ ಸಹಸ್ರನಾಮವನ್ನು ಪ್ರತಿದಿನವೂ ಪಠನೆ ಮಾಡಬಹುದು. ಆದರೆ ಕುಂಕುಮಾರ್ಚನೆಗೆ ವಿಶೇಷತಃ ಮಾಸ ಶ್ರಾವಣ ಮಾಸ ಅಂತ. ಆ ಶ್ರಾವಣ ಮಾಸದಲ್ಲಿ ಕುಂಕುಮಾರ್ಚನೆ ವಿಧಿನ ಯಾವ ಹೆಣ್ಣು ಮಕ್ಕಳು ಅಥವಾ ಯಾವ ಮುತ್ತೈದೆಯರು ಕುಂಕುಮಾರ್ಚನೆ ವಿಧಾನ ಆ ಆರಾಧನೆಯನ್ನು ಮಾಡಿಕೊಳ್ಳುತ್ತಾರೋ ಸರ್ವ ಸೌಭಾಗ್ಯಗಳು ಪ್ರಾಪ್ತವಾಗ್ತವೆ. ಸೌಭಾಗ್ಯ ಅಂದರೆ ಏನು ಅಂತ ಕೇಳಿದರೆ ಧನ, ಕನಕ, ವಸ್ತು, ವಾಹನ, ಆಯುಷ್ಯ, ಆರೋಗ್ಯ, ಐಶ್ವರ್ಯ ಮಾಡಿದಂತಹ ವ್ಯಕ್ತಿಗೆ ಒಂದೇ ಅಲ್ಲ, ಅವರ ಗಂಡನಿಗೆ, ಅವರ ಮಕ್ಕಳಿಗೆ, ಅವರ ಮೊಮ್ಮಕ್ಕಳಿಗೆ ಅಥವಾ ಅಲ್ಲಿ ಇರತಕ್ಕಂತಹ ಕುಟುಂಬದ ಸದಸ್ಯರಿಗೆ ಎಲ್ಲರಿಗೂ ಕೂಡ ಬರ್ತದೆ. ಇನ್ನೊಂದು ವಿಶೇಷತೆ ಉಂಟು, ಮುತ್ತೈದೆಯರಿಗೆ ದೀಪ ಹಚ್ಚುವ ಒಂದು ಯೋಗ, ಯೋಗ್ಯತೆ, ಅರ್ಹತೆ, ಪಾವಿತ್ರ್ಯ. ಬೆಳಿಗ್ಗೆ ದೇವರ ಪೂಜಾಂಗವಾಗಿ ರಂಗೋಲಿಯನ್ನು ಇಡುವಂತಹದ್ದು, ಹಾಗೆಯೇ ಅಲ್ಲಿ ಸ್ವಲ್ಪ ಸ್ವಚ್ಛ ಮಾಡುವಂತಹದ್ದು, ತುಳಸಿ ಪೀಠ ಸ್ವಚ್ಛ ಮಾಡಿ ಅಲ್ಲಿ ತುಳಸಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂತಹದ್ದು ಕೂಡ ಮುತ್ತೈದೆಯರಿಗೆ. ದೀಪ ಹಚ್ಚುವ ಮತ್ತು ಆ ದೇವರ ಒಂದು ಇದರಲ್ಲಿ ದೀಪ ಹಚ್ಚುವಂತಹದ್ದು, ಪಾವಿತ್ರ್ಯವನ್ನು ಕಾಯುವಂತಹದ್ದು, ಆ ದಿನದ ಸಾಯಂಕಾಲದವರೆಗೆ ಮಾಡಬಹುದಾದ ಎಲ್ಲ ಶುಭ ಕಾರ್ಯಗಳಿಗೂ ಕರ್ಮಗಳಿಗೂ ನಾಂದಿಯಾದ ಮುತ್ತೈದೆ ಹೆಣ್ಣು ಮಕ್ಕಳು.
ಹಾಕುದ್ ಗತ್ತೆ.
ಹಾಗಾಗಿ ಸಾಧ್ಯಂಚ ವತ್ತಿ ಸಂಯುಕ್ತಂ ಯೋಜನಾ ವಂದಿತಮ್ಮಯ ಗ್ರಹಾಣ ಮಂಗಲಂ ದೀಪಂ ತ್ರೈಲೋಕ್ಯ ಸಂಗ್ರಹ. ಇದಿಷ್ಟು ಮುತ್ತೈದೆಯರಿಗೆ ಅಧಿಕಾರ. ಗಂಡಸು ಹಚ್ಚಬಾರದು ಅಂತಲ್ಲ, ಅವರ ಸಮಾಧಾನಕ್ಕೆ ಅವರು ಹಚ್ಕೊಳ್ಬಹುದೇ ಬಿಟ್ಟರೆ ಅದು ದೀಪ ಅಲ್ಲ. ಹಾಗಾಗಿಯೇ ಹೆಣ್ಣಿಗೆ ಮುತ್ತೈದೆಗೆ ದೀಪ ಅಂತ.
ದೀಪಸ್ವರೂಪಿಯೇ ಅದು. ದೀಪಸ್ವರೂಪಿ ಅಂತ ಎರಡು ರೀತಿ ಇರ್ತದೆ. ದೀಪ ಸಾಧ್ಯಂಚವತ್ತೆ ಸಂಯುಕ್ತ, ಮಂಗಲದಾಯಕವಾಗಿ ಮನೆಯನ್ನು ಬೆಳಗಬಹುದಾದ ಶಕ್ತಿ, ಯೋಗ್ಯತೆ, ಅರ್ಹತೆ, ಪಾವಿತ್ರ್ಯತೆ ಆ ಹೆಣ್ಣಿಗೆ ಇದ್ದಾಗ ಆ ಮನೆ ಬೆಳಗುತ್ತದೆ. ಅದಕ್ಕಾಗಿಯೇ ದೀಪವನ್ನು ಹೆಣ್ಣು ಮಕ್ಕಳೇ ಹಚ್ಚಬೇಕು ಅಂತ ಬಂದದ್ದು. ಹಾಗೆಯೇ ಕುಂಕುಮಾರ್ಚನೆಯಲ್ಲೂ ಕೂಡ ತಿಳಿದಂತಹ, ಆಧ್ಯಾತ್ಮಿಕವಾಗಿ, ಆದಿಭೌತಿಕವಾಗಿ, ಆದಿದೈವಿಕವಾಗಿ ತಿಳಿದಂತಹ ಗುರುಗಳ ಆಜ್ಞೆ ಇದೆ. ಹೆಣ್ಣು ಮಕ್ಕಳು ಮುತ್ತೈದೆಯರು ಕುಂಕುಮಾರ್ಚನೆಯನ್ನು ಮಾಡಬೇಕು. ಹಾಗಾಗಿ ನಾವು ಗಂಡನನ್ನು ಬಿಟ್ಟು ಮಾಡ್ತಾ ಇದ್ದೇವೆ ಅನ್ನುವಂಥ ಭಾವನೆಯಲ್ಲಿ ಬರಬಾರ್ದು. ಅಥವಾ ಕುಟುಂಬದಲ್ಲಿಯೂ ಕೂಡ ಇವರದ್ದನ್ನು ಕುಂಕುಮಾರ್ಚನೆ ಒಬ್ಬೊಬ್ಬರೇ ಹೋಗ್ತಾರೆ, ಯಾರೆಲ್ಲಿದ್ದಾರೆ ಅನ್ನೋ ಆ ಭಾವನೆಯು ಬರಬಾರದು ಎನ್ನುವ ಕಾರಣಕ್ಕಾಗಿ ಗುರುಗಳ ಅಪ್ಪಣೆ ಸಿಕ್ಕಿದ ವಿನ ಎಲ್ಲರೂ ಆತಂಕದಲ್ಲಿದ್ದು, ಈಗ ಗುರುಗಳ ಅಪ್ಪಣೆ ಸಿಕ್ಕಿ ನೀವೆಲ್ಲರೂ ಪ್ರವೃತ್ತರಾಗಿದ್ದೀರಿ. ಹಾಗಿರೋದ್ರಿಂದ ನಾವು ಮಾಡಿಕೊಳ್ಳುವಂತಹ ಈ ಕುಂಕುಮಾರ್ಚನ ವಿಧಿನ ಇದು ದೇವತಾಸ್ಥಾನ. ದಶಭುಜಾತ್ಮಕನಾಗಿರ್ತಕ್ಕಂತಹ ಮಹಾಗಣಪತಿಯಲ್ಲಿ, ಮಹಾಗಣಪತಿಯ ಸನ್ನಿಧಿಯಲ್ಲಿ ಆ ಚಕ್ರಚಕ್ರೇಶ್ವರಿ ರಾಜರಾಜೇಶ್ವರಿ ಸ್ವರೂಪಿಯಾಗಿರ್ತಕ್ಕಂತಹ ಆ ಯಂತ್ರವನ್ನು, ಪ್ರತಿಮೆಯನ್ನು, ಕಲಶವನ್ನು ಇಟ್ಟು ಆ ಕುಂಕುಮಾರ್ಚನ ವಿಧಿನ, ಆ ವಿಧಿ ಯಾರಿಗೆ ಸೇರಲ್ಪಡಬೇಕು ಅಂತ ಹೇಳಿದರೆ ಗಣಪತಿಯ ತಾಯಿಗೆ ಅಂತ ಅಲ್ವಾ? ಆ ದೇವಿಗೆ ಪ್ರೀತ್ಯರ್ಥವಾಗಿ ಮಾಡ್ತೇವೆ. ಮಾಡಿಕೊಳ್ಳುವಂತಹ ಇದರಿಂದ ಎಲ್ಲ ನಮ್ಮ ಪ್ರಧಾನ ಸಂಕಲ್ಪಗಳು ಸಂಸ್ಕೃತದಲ್ಲೋ ಮಂತ್ರದಲ್ಲೋ ಹೇಳಲ್ಪಟ್ಟಿವೆ. ಆದರೆ ನಮ್ಮ ಸಮಾಧಾನಕ್ಕಾಗಿ ನಿನ್ನಲ್ಲಿ ಈ ನಿವೇದನೆ, ಯಾರಲ್ಲಿ? ದಶಭುಜಾತ್ಮಕನಾಗಿರ್ತಕ್ಕಂತಹ ಮಹಾಗಣಪತಿಯಲ್ಲಿ ಪ್ರಾರ್ಥನೆ. ಹಾಗೆ ಸರ್ವಂ ನಿರ್ವಿಘ್ನಮಸ್ತು. ಹೀಗೆ ನಡೆಯುವಂತಹ ಈ ಆರಾಧನೆ ಇವತ್ತು ದಿನ ಅಂತಲ್ಲ, ಪ್ರತಿ ವರ್ಷದಲ್ಲೂ ಮನೆಯಲ್ಲಾಗಲಿ ದೇವಸ್ಥಾನದಲ್ಲಾಗಲಿ ಎಲ್ಲೇ ಆಗಲಿ ನಿನ್ನ ನಾಮಸ್ಮರಣೆಯಿಂದ ಕುಂಕುಮಾರ್ಚನೆಯನ್ನು ಮಾಡುವಂತಹ ಆಯುಷ್ಯ, ಆರೋಗ್ಯ, ಐಶ್ವರ್ಯ. ಐಶ್ವರ್ಯ ಅಂತಂದರೆ ಕೊಪ್ಪರಿಗೆ ಅಂತಲ್ಲ, ಆ ಒಂದು ಸಮರ್ಥತೆಯ ಅನುಕೂಲ ಅಂತ ಅರ್ಥ. ದ್ರವ್ಯಾದಿಗಳು ಅದನ್ನೆಲ್ಲ ಕೊಟ್ಟು ಸೌರವ ಸೌಭಾಗ್ಯವನ್ನು ಕೊಟ್ಟು ಮನೆಯಲ್ಲೂ ಕೂಡ ಒಂದು ಶಕ್ತಿಯಾಗಿ, ಒಂದು ಮಂಗಲ ದೀಪವಾಗಿ ಆ ಮನೆಯನ್ನು ಬೆಳಗುವಂತಹ ನಮ್ಮ ಆ ಶಕ್ತಿಯ ಹೆಸರು ಮುಂದೂ ಕೂಡ ಇರುವಂತಹ ಅನುಗ್ರಹ ಹಾಗೂ ಸೌಭಾಗ್ಯವನ್ನು ದಯಪಾಲಿಸು ತಾಯಿ ಹೇಳಿ ಪ್ರಾರ್ಥನೆ ಮಾಡ್ತೀವಿ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಮಹಾಕಾಮೇಶ ಮಹಿಷ್ಯೈ ನಮಃ. ಓಂ ಮಹಾತ್ರಿಪುರಸುಂದರ್ಯೈ ನಮಃ. ಓಂ ಚತುಷ್ಷಷ್ಟಿಪರಾಧಾರಾಢ್ಯಾಯೈ ನಮಃ. ಚತುಷ್ಷಷ್ಟಿಕಲಾಮಯ್ಯೈ ನಮಃ. ಮಹಾಚತುಷ್ಟಿಕೋಟಿಯೋಗಿನಿ ಗಣಸೇವಿತಾಯೈ ನಮಃ. ಓಂ ಅನುವಿದ್ಯಾಯೈ ನಮಃ. ಓಂ ಚಂದ್ರವಿದ್ಯಾಯೈ ನಮಃ. ಓಂ ಚಂದ್ರಮಧ್ಯಮಧ್ಯಗಾಯೈ ನಮಃ. ಚಾರುರೂಪಾಯೈ ನಮಃ. ಚಾರುಹಾಸನಾಯೈ ನಮಃ. ಚಾರುಕಂದಕಲಧರಾಯೈ ನಮಃ. ಚಾರಾಚರಚರನಾಥೈ ನಮಃ. ಚಕ್ರರಾಜನಿಕೇತನಾಯ ನಮಃ. ಓಂ ಪಾರ್ವತ್ಯೈ ನಮಃ. ಓಂ ಪದ್ಮನಯನಾಯ ನಮಃ. ಪದ್ಮರಾಗಸಮಪ್ರಭಾಯೈ ನಮಃ. ಪಂಚಪೀತವಾಸಿನ್ಯೈ ನಮಃ. ಪಂಚಬ್ರಹ್ಮಸ್ವರೂಪಿಣ್ಯೈ ನಮಃ. ಓಂ ಚಿನ್ಮಯೈ ನಮಃ. ಓಂ ಪರಮಾನಂದಾಯ ನಮಃ. ಪರಮಾನಂದಾಯ ನಮಃ. ವಿಜ್ಞಾನಘನರೂಪಿಣ್ಯೈ ನಮಃ. ಧ್ಯಾನಧ್ಯಾತ್ರದೇಯರೂಪಾಯೈ ನಮಃ. ಧರ್ಮಾಧರ್ಮವಿವರ್ಜಿತಾಯೈ ನಮಃ. ವಿಶ್ವರೂಪಾಯೈ ನಮಃ. ಜಾಗರಣ್ಯೈ ನಮಃ. ಸ್ವಪಂತ್ಯೈ ನಮಃ. ತೈಜಸಾತ್ಮಿಕಾಯೈ ನಮಃ. ಸುಪ್ತಾಯೈ ನಮಃ. ಪ್ರಾಜ್ಞಾತ್ಮಿಕಾಯೈ ನಮಃ. ತುರ್ಯಾಯೈ ನಮಃ. ಸರ್ವಾವಸ್ಥವಿವರ್ಜಿತಾಯೈ ನಮಃ. ಸೃಷ್ಟಿಕರ್ತ್ರ್ಯೈ ನಮಃ. ಬ್ರಹ್ಮರೂಪಾಯೈ ನಮಃ. ಗೋಪ್ತ್ರ್ಯೈ ನಮಃ. ಗೋವಿಂದರೂಪಿಣ್ಯೈ ನಮಃ. ಸಂಹಾರಿಣ್ಯೈ ನಮಃ. ಓಂ ಹೃದ್ರೂಪಾಯೈ ನಮಃ. ತ್ರಿಭುವನಾಷ್ಟಾಕರ್ಯೈ ನಮಃ. ಈಶ್ವರ್ಯೈ ನಮಃ. ಸದಾಶಿವಾಯೈ ನಮಃ. ಅನುಗ್ರಹಾಯೈ ನಮಃ. ಪಂಚಗ್ರತಪರಾಯಣಾಯೈ ನಮಃ. ಭಾನುಮಂಡಲಮಧ್ಯಸ್ಥಾಯೈ ನಮಃ. ಭೈರವ್ಯೈ ನಮಃ. ಭಗವಾನಿನ್ಯೈ ನಮಃ. ಪದ್ಮಾಸನಾಯೈ ನಮಃ. ಭಗವತ್ಯೈ ನಮಃ. ಪದ್ಮನಾಭಸಹೋದರ್ಯೈ ನಮಃ. ಉನ್ಮೇಷನಿಮಿಷಕೃತನಿಪನ್ನಭುವನಾಭುವಲ್ಯೈ ನಮಃ. ಸಹಸ್ರಶೀರ್ಷಾವದನಾಯೈ ನಮಃ. ಸಹಸ್ರಾಕ್ಷೈ ನಮಃ. ಸಹಸ್ರಪತಯೇ ನಮಃ. ಆಬ್ರಹ್ಮಕೃತವರ್ತ್ಯೈ ನಮಃ. ವರ್ಣಾಶ್ರಮವಿದಿದಾಯಿನ್ಯೈ ನಮಃ. ನಿಜಜ್ಞಾನರೂಪಿನಿಗಮಾಯೈ ನಮಃ. ಪುಣ್ಯಾಪುಣ್ಯಪ್ರಭುದಾಯೈ ನಮಃ. ಶ್ರುತಿಶ್ರೀಮಂತಸಿಂಧೂರೀಕೃತಪದಾಬ್ಜಧೂಲಿಕಾಯೈ ನಮಃ. ಸಕಲಾಗಮಸಂದೋಹ ಶಕ್ತಿಸಂಪುಟಮೌಕ್ತಿಕಾಯೈ ನಮಃ. ಪುರುಷಾರ್ಥಪ್ರದಾಯೈ ನಮಃ. ಪೂರ್ಣಾಯೈ ನಮಃ. ಭೋಗಿನ್ಯೈ ನಮಃ. ಭುವನೇಶ್ವರ್ಯೈ ನಮಃ. ಅಂಬಿಕಾಯೈ ನಮಃ. ಅನಾದಿನಿರ್ಣಾಯೈ ನಮಃ. ಹರಿಬ್ರಹ್ಮೇಂದ್ರದೇವತಾಯೈ ನಮಃ. ನಾರಾಯಣ್ಯೈ ನಮಃ. ನಾನಾರೂಪಾಯೈ ನಮಃ. ನಾಮರೂಪವಿವರ್ಜಿತಾಯೈ ನಮಃ. ಓಂ ಹ್ರೀಂ ಕಾರ್ಯೈ ನಮಃ. ಓಂ ಹಿಮ ಹಿಮವತ್ಯೈ ನಮಃ. ಓಂ ಹೃದಯಾಯೈ ನಮಃ. ಹೇಯೋಪೇದವಿವರ್ಜಿತಾಯೈ ನಮಃ. ರಾಜರಾಜಾರ್ಜಿತಾಯೈ ನಮಃ. ಓಂ ರಾಜ್ಞೈ ನಮಃ. ಓಂ ರಮಾಯೈ ನಮಃ. ಓಂ ರಾಜೀವಲೋಚನಾಯೈ ನಮಃ. ಓಂ ರಂಜನ್ಯೈ ನಮಃ. ಓಂ ರಮಣ್ಯೈ ನಮಃ. ಓಂ ರಸ್ಯಾಯೈ ನಮಃ. ರಣಕಿಂಕಿಣಿಮೇಖಲಾಯೈ ನಮಃ. ರಮಾಯೈ ನಮಃ. ರಾಕೇಂದ್ರವದನಾಯೈ ನಮಃ. ಓಂ ರತಿರೂಪಾಯೈ ನಮಃ. ಓಂ ರತಿಪ್ರಿಯಾಯೈ ನಮಃ. ರಕ್ಷಾಕರ್ಯೈ ನಮಃ. ಓಂ ರಾಕ್ಷಸಘ್ನೈ ನಮಃ. ಓಂ ರಾಮಾಯೈ ನಮಃ. ರಮಣಲಂಪಟಾಯೈ ನಮಃ. ಓಂ ಕಾಮ್ಯಾಯೈ ನಮಃ. ಓಂ ಕಾಮಕಲಾರೂಪಾಯೈ ನಮಃ. ಕದಂಬಕುಸುಮಪ್ರಿಯಾಯೈ ನಮಃ. ಓಂ ಕಲ್ಯಾಣ್ಯೈ ನಮಃ. ಜಗತೈಕಂದಾಯೈ ನಮಃ. ಕರುಣಾಸಾಗರಾಯೈ ನಮಃ. ಓಂ ಕಲಾವತ್ಯೈ ನಮಃ. ಓಂ ಕಲಾಪಾಪಾಯೈ ನಮಃ. ಓಂ ಕಾಂತಾಯೈ ನಮಃ. ಕಾದಂಬರಿಪ್ರಿಯಾಯೈ ನಮಃ. ಓಂ ವರದಾಯೈ ನಮಃ. ಓಂ ವಾಮನಾಯ ನಮಃ. ವಾಣೀ ಮಂದವಿಕುಲಾಯೈ ನಮಃ. ವಿಶ್ವಾಧಿಕಾಯ ನಮಃ. ವೇದವೇದ್ಯಾಯೈ ನಮಃ. ವಿಂಧ್ಯಾಚಲನಿವಾಸಿನ್ಯೈ ನಮಃ. ಓಂ ವಿಧಾತ್ರ್ಯೈ ನಮಃ. ವೇದಜನನ್ಯೈ ನಮಃ. ವಿಷ್ಣುಮಾಯೈ ನಮಃ. ವಿಲಾಸಿನ್ಯೈ ನಮಃ. ಶ್ವೇತರೂಪಿಣ್ಯೈ ನಮಃ. ಕ್ಷೇತ್ರಜ್ಞೈ ನಮಃ. ಕ್ಷೇತ್ರಜ್ಞಾಯ ನಮಃ.
ಹಿಡ್ಕೊಳ.
ಓಂ ಕ್ಷೇವರ್ತಿವಿನುಕ್ತಾಯ ನಮಃ. ಓಂ ಕ್ಷೇತ್ರಪಾಲವರ್ಜಿತಾಯ ನಮಃ. ವಿಜಯಾಯೈ ನಮಃ. ವಿಮಲಾಯೈ ನಮಃ. ವಂದ್ಯಾಯೈ ನಮಃ. ವಂದಾಮ್ಯನವತ್ಸಲಾಯೈ ನಮಃ. ವಾಗ್ವಾದಿನ್ಯೈ ನಮಃ. ವಾಮಕೇಶೇ ನಮಃ. ವರ್ಣಮಂಡಲವಾಸಿನ್ಯೈ ನಮಃ. ಭಕ್ತಿಮತ್ಪರಶಿವಾಯೈ ನಮಃ. ಪಶುವಾಕ್ಯಮೋಚನಾಯೈ ನಮಃ. ಓಂ ಸಂಹೃತ್ಯಾಶೇಷಪ್ರಂಡ ಪಾದಶೇಷ.